ಅವರು ಡಿ ಎಚ್ ಎಚ್ಒ ನಂಬರ್ ಕೊಡಿರಿ ಸಂಪೋರ್ಟ್ ನಟ್ರಿ ಏಳ್ನೂರು ಜನ ಬರ್ತಾರೆ ಪೇಶೆಂಟ್ಸಲ್ಲಿ ಎಮರ್ಜೆನ್ಸಿ ಆದರೆ ಏನಕ್ಕೆ ಬರ್ಬೇಕ್ರಿ ಡಾಕ್ಟ್ರೇ ಎವ್ರಿ ಡೇ ಸೆವೆನ್ ಸೆವೆನ್ ಹಂಡ್ರೆಡ್ ಏಳ್ನೂರು ಜನ ಎರಡು ನಿಮ್ದು ನಿಮ್ದು ಇರೋದು ನೀವು ಏನು ಚಾರ್ಜ್ ಮಾಡ್ತಾರೆ ಬೇರೆ ಅಮೌಂಟ್ ಅವಲ್ಲಮ್ಮ ಎಲ್ಲಿ ಕಳಿಸ್ತೀವಿ ಸಪೋಸ್ ಒಂದು ಆದ್ರೆ ಏಳುನೂರು ಜನ ಹೆಚ್ಚು ಕಮ್ಮಿ ಆದ್ರೆ ಎಲ್ಲಿ ಹೋಗ್ಬೇಕು ವೈ ನಾಟ್ ರೆಕಮೆಂಡೆಡ್ ವೇರ್ವೆಸ್ಟ್ ಕೊಡಿ ಕೊಡಿ

ನಿಮ್ಮ ಡೇಟ್ ಕೊಡಿಯಪ್ಪ ಇನ್ನೊಂದು ಮಿಕ್ಕದ್ವಾರ ಇವಾಗ ನೀವ್ ಯಾರ ಪೇಶೆಂಟ್ ನೋಡ್ತಾರ ಏನ್ ದುಡ್ಡುಗಿದ್ ಔಟ್ಸೈಡ್ ಬರ್ಕೊಡ್ತಾರ ಮೆಡಿಸನ್ ನೀವು ಪಬ್ಲಿಕ್ ತಿಳ್ಕೊಳ್ಳಿ ಇಲ್ಲಿ ಯಾರೇ ಗೌರ್ಮೆಂಟ್ ಆಸ್ಪತ್ರೆಗೆ ಬಂದ್ರು ಪ್ಲೀಸ್ ಐ ಲೈಟ್ ದಟ್ ಯಾರೇ ಗೌರ್ಮೆಂಟ್ ಆಸ್ಪತ್ರೆ ಪೇಶೆಂಟ್ಸ್ ಬಂದರು ಎಲ್ಲ ಮೆಡಿಸಿನ್ ಅವರು ಕೊಡಬೇಕು ಅಕಸ್ಮಾತ್ ಮೆಡಿಸಿನ್ ಇಲ್ಲ ಅಂದರೆ ಅವರೇ ಪರ್ಚೇಸ್ ಮಾಡಬೇಕು ದಿನಕ್ಕೆ ಹತ್ತು ಸಾವಿರ ರೂಪಾಯಿ ಗೌರ್ಮೆಂಟ್ ಆಗಿ ಕೊಡ್ತದೆ ಅವ್ರು ಇಲ್ಲದೆ ಇರೋ ಮೆಡಿಸಿನ್ ಇದ್ರೆ ಅವ್ರ ಕಡೆ ಏನಾದರೂ ಮೆಡಿಸಿನ್ ಇಲ್ಲದೆ ಇದ್ರೆ ಅವರೇ ಕೊಂಡ್ಕೊಂಡು ನಿಮ್ಗೆ ಕೊಡಬೇಕು ನೀವೊಂದು ಪೈಸಾ ಕೊಡೋಂಗಿಲ್ಲ ಮೆಡಿಸಿನ್ ತರಿಸಿ ಅಂತ ಹೇಳ್ಬೇಕು ನೀವು ತಿಳ್ಕೊಳ್ಳಿ ಇದು ಕಾನೂನಿದೆ ಹಲೋ ಶ್ರೀನಿವಾಸ್ ಇಲ್ಲೇನ್ ರೀ ಏಳ್ನೂರು ಜನ ಪೇಶೆಂಟ್ಸ್ ಇದ್ದಾರಪ್ಪ ಡೇ ನಿಮ್ಮ ಕೆಜಾಪ್ ಗೌರ್ಮೆಂಟ್ ಹಾಸ್ಪಿಟಲ್ ರೀ ಏಳ್ನೂರು ಜನ ಪರ್ ಡೇ ನೋ ಫಿಸಿಶಿಯನ್ ನೋ ಸರ್ಜನ್ ಅಲ್ಲಪ್ಪ ಫಿಜಿಷಿಯನ್ ಅಲ್ಲದ ಹೆಂಗ್ ಮಾಡ್ಬೇಕಿಲ್ಲಿ ಆಮೇಲೆ ವೇರ್ ಇಸ್ ಒನ್ ನಾಟ್ ಏಟ್ ಆಂಬುಲೆನ್ಸ್ ಫೆಸಿಲಿಟಿ ಇಲ್ಲ ಇಲ್ಲಿ నవ్ యాక బర్ గవర్నమెంట్ ఏళ్నూరు జన పర్ డే సూకల్ ఒన్ నాట్ ఎయిట్ ఇల్వా హలో నిత సార్ ఎల్ డాక్టర్ ఇది యారు యారు బర్ట్

ಎಲ್ರಿ ಕೊಡ್ರಿ ಅವನು ಅವನು ನಿಮ್ದ ಫೋಟೋ ಹೊಡ್ಕೊಳ್ಳೋದು ಇದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಒಯ್ದ ಪರ್ಚ್ ಔಟ್ ಸೈಡ್ ಯು ಹೌಟ್ ಟು ಪೇ ಯು ಹೌಟ್ ಗೆಟ್ ಇಟ್ ಅಂಡ್ ಗಿವ್ ಟು ದಮ್ ಅಮ್ಮ ಪ್ಲೀಸ್ ಅಲ್ಲ ಅವರು ಸುಮ್ ಸುಮ್ಮನೆ ಹತ್ತರ ಡ್ರಾ ಮಾಡ್ಕೊಳಕ್ ಬರೋದಿಲ್ಲ ಯಾವ ಮೆಡಿಸಿನ್ ಇಲ್ಲವೋ ಮೆಡಿಸಿನ್ ಕೊಟ್ಟು ಅವರು ತರ್ತಾರೆ ಡ್ಯೂಟಿ ಟು ಗೆಟ್ ಫ್ರಮ್ ಪ್ರೈವೇಟ್ ಕ್ಲಿನಿಕ್ ನೀವು ದಿನ ಹೊಸ ಡ್ರಾ ಮಾಡಿ ಅದು ತಿಂದ್ಕೊಳ್ಳಿ ನಾವ್ ಹೇಳ್ತಾ ನಿಮ್ಗೆ ಅರ್ಥ ಆಗಿದ್ಯಾ ನಿಮ್ಗೆ ಯಾರೋ ಗೊತ್ತಿದೆ ಹೋಗ್ಲಿಕ್ಕೆ ಡಾಕ್ಟರ್ ಗೆ ಪರ್ ಡೇ ಟೆನ್ ತೌಸಂಡ್ ರುಪೀಸ್ ಬರುತ್ತೆ ನಿಮ್ಗೆ ಗೌರ್ಮೆಂಟ್ ಗೊತ್ತಿರ್ಲಿಲ್ಲ ವಾಟ್ ಈಸ್ ದಿಸ್ ಔಟ್ಸೈಡ್ ಮೆಡಿಶನ್ ಇಲ್ಲದೆ ಯು ಹಾವ್ ಟು ಪರ್ಚೇಸ್ ಫ್ರಮ್ ದ ಔಟ್ಸೈಡ್ ಅವ್ರ ಪೇಶೆಂಟ್ ಕೊಡಬೇಕು ಪೇಷಂಟ್ ಬರ್ಕೊಳಂಗಿಲ್ಲ ನೀವು ಅದ್ ಕೊಟ್ಟರೆ ಲೇಡೀಸ್ ಅವನ್ ಸರ್ ಇಲ್ಲೇ ಎಕ್ಸಾಮುಲ್ ಸಿಕ್ತು ದಯವಿಟ್ಟು ನಾನೆಲ್ಲ ನಿಮ್ಮ ಸಾರ್ವಜನಿಕರಿಗೆ ವಿನಂತಿ ಮಾಡ್ತೀನಿ ನೀವು ಮೆಡಿಶನ್ ಬರ್ಕೊಟ್ರೆ ನಿಮ್ಮಲ್ಲಿ ಮೆಡಿಶನ್ ಇಲ್ಲ ಅಂತ ಬರ್ಕೊಡಿ ನಾವು ಲೋಕ ಆಗ್ತೀವಿ ಲೋಕಾಗ್ತಾ ಆಗ್ತಾ ಬೋರ್ಡ್ ಇದೆ ಇಲ್ಲಿ ಬೋರ್ಡ್ ಇದೆ ಎಲ್ಲಿದೆ ಒಳಗಡೆ ಪೂಜೆ ಮಾಡಿ ಹಾಕಿ ಒಬ್ಬ್ರಿಗೊಬ್ರು ಕೋಆರ್ಡಿನೇಷನ್ ಅವ್ರಿಷ್ಟ ನೀವು ಸಾರ್ವಜನಿಕ ದಯವಿಟ್ಟು ಮೆಡಿಸಿನ್ ತಗೋಬೇಡಿ ಇಲ್ಲಿ ಬಂದ್ರೆ ಅವ್ರ ಡ್ಯೂಟಿ ಗವರ್ಮೆಂಟ್ ಬಡವರಿಗೋಸ್ಕರ ಇರೋದು ಆ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಕಸ್ಮಾತ್ ಮೆಡಿಸಿನ್ ಇಲ್ಲ ಅಂದ್ರೆ ಅವ್ರು ತಗೊಡ್ಬೇಕು ನಿಮ್ಗೆ ಒಂದು ದಿವ್ಸಕ್ಕೆ ಹತ್ತು ಸಾವಿರ ರೂಪಾಯಿ ಗೌರ್ಮೆಂಟ್ ದುಡ್ಡು ಕೊಡುತ್ತೆ ಅಂದ್ರೆ ನೀವು ಕೊಡೋಂಗಿಲ್ಲ ಅವ್ರಾಗ ಗೋರ್ಮೆಂಟ್ ತೆಗೆದುಕೊಡ್ಬೇಕು ನೀವು ಮಾತ್ರ ಮಾತ್ರ ಅವ್ರು ತಗೋಬೇಕು ಇಲ್ಲ ಎಲ್ಲಿ ಇಲ್ಲಿ ಯಾರು ಡಾಕ್ಟ್ರು ಸರ್ ವೇರಿ ಬೋಡ್ ಎಲ್ಲಿದೆ ಇದು ಪೇಪರ್ ಅನ್ಸಿರೋದು ನಂಬರ್ ನಂಬರ್ ಹಾಕೋಬಹುದಲ್ಲ ಆ ಪೇಪರ್ ಎಲ್ಲ ಹೋಗುತ್ತೆ ಅಲ್ಲಿ ಪ್ರಿಂಟ್ ಅಲ್ಲಿ ಎದುರುಗಡೆ ಕೋಲಾರ ಲೋಕಾಯುಕ್ತ ಆಫೀಸ್ ಬೆಂಗಳೂರು ಲೋಕಾಯುಕ್ತ ಸ್ವಲ್ಪ ಕೇಳ್ರಿ ಹೇಳೋದಕ್ಕ ಅಲ್ಲಿ ಪ್ರಿಂಟ್ ಅಲ್ಲಿ ಎದುರುಗಡೆ ಕೋಲಾರ ಲೋಕಾಯುಕ್ತ ಆಫೀಸು ಬೆಂಗಳೂರು ಹಾ ಲೋಕಾಯುಕ್ತ ಸ್ವಲ್ಪ ಕೇಳ್ರಿ ಹೇಳೋದಕ್ಕೆ ಆನ್ಸರ್ ಮಾಡಿ ಎರಡು ಬೋರ್ಡ್ ಹಾಕ್ಬೇಕು ಇನ್ನೊಂದು ಬೋರ್ಡು ಇಲ್ಲಿ ಸಾರ್ವಜನಿಕ ವಿನಂತಿ ನೀವ್ ಯಾರು ಮೆಡಿಸಿನ್ ಆಚೆ ತಗೊಳಂಗಿಲ್ಲ ಯಾರಾದರೂ ಡಾಕ್ಟ್ರು ಹೇಳಿದ್ರೆ ಇಲ್ಲ ತಗೋಬೇಕು ಅದ್ರಷ್ಟು ಪಾಸ್ ಮಾಡಿ ಫಸ್ಟ್ ಇಲ್ಲದು ಸ್ವಾಮಿ ಕೊಡೋರಿಗೆ ಇವಾಗ ನಾನು ಹೋದ್ಮೇಲೆ ಅನ್ಸಿರೋದು ಒಳಗಡೆ ಬಂದ್ಮೇಲೆ ಅನ್ಸಿರೋದು ಪ್ರಿಂಟ್ಔಟ್ ಮಾಡಿ ಇವಾಗ ಪ್ರಿಂಟ್ಔಟ್ ಕಳ್ಸಿದ್ವಿ ತೆಗೋದು ಯಜಮಾನ್ರೇ ಬನ್ರಿ ಇಲ್ಲಿ ತಾಲೂಕು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಒಳಗೆ ಬರುವ ಬರುವ ರೋಗಿಗಳಿಗೆ ಹೊರಗಡೆ ಔಷಧಗಳನ್ನು ತರಲು ಔಷಧ ಚೀಟಿಗಳನ್ನು ನೀಡಬಾರದು ಒಂದು ಹಾಗೂ ಪ್ರಯೋಜನ ಪ್ರಯೋ ಪ್ರಯೋಗಾಲಯ ಪರೀಕ್ಷೆಗಳನ್ನು ಖಾಸಗಿ ಪ್ರಯೋಗ ಸೂಚಿಸಬಾರದು ತಪ್ಪಿದ್ದಲ್ಲಿ ಸಂಬಂಧಪಟ್ಟ ವೈದ್ಯಗಳ ವಿರುದ್ಧ ಕ್ರಮ ತಗೊಳ್ಕಾಗುತ್ತೆ ಈವನ್ ನೀವು ಅದು ಇದು ಏನು ಅಲ್ಲಿ ಹೋಗಿ ತಗೊಂಬನ್ನಿ ಅಂತ ಹೇಳಿ ಎಕ್ಸ್ರೇ ಮಾಡಿಸ್ಕೊಂಡ್ಬನ್ನಿ ನಿಮ್ಮಲ್ಲಿ ಇದೆಯಾ ಎಕ್ಸ್ ರೇ ಇದೆಯಾ ಲ್ಯಾಬ್ ಇದೆಯಾ ஒே ரூம்ஜெக் ஜாக இல்வா இல்லை ಅಮ್ಮ ಒಂದ್ ನಿಮಿಷ ಸ್ಟಾಪ್ ಇಲ್ಲ ಅಂತ ಹೆಣ್ಮಕ್ಳು ಒಂದ ಕಡೆ ಮಲಿಸ್ತೀರಾ ದೆನ್ ಒಂದು ರೂಮ್ ಸಪ್ರೇಟ್ ಮಾಡ್ರಿ ಅರೇಂಜ್ ಸ್ಟಾಪ್ ಇಲ್ಲ ರಿಕ್ವೆಸ್ಟ್ ಮಾಡ್ತೀವಿ ಏಳ್ನೂರು ಜನ ಬರ್ತಾರೆ ಇಲ್ಲೇ ನಿಮ್ಗೆ ಯಾರು ಜವಾಬ್ದಾರಿ ಇಲ್ಲ ಪ್ರಾಣಿಗಳ ತರ ಬಿಹೇವ್ ಮಾಡ್ತೀನಿ ನೀವು ಅಲ್ಲಿ ಬರ್ಕೊಳ್ಳಿ ಸೆವೆನ್ ಹಂಡ್ರೆಡು ಒನ್ ನಾಟ್ ಅವನು ಸಿಗ್ನಲ್ ಬನ್ನಿ ಮಿಕ್ಕಿದ್ ವಾರ್ಡ್ ತೋರ್ಸ ಬನ್ನಿ

ಇದು ಮೋಪಿಡಿಯಲ್ಲಿ ಇವತ್ತು ಬೆಳಿಗ್ಗೆ ಕೇಸ್ ತಗೊಂತಿವಿ ಟ್ರೀಟ್ಮೆಂಟ್ ಬರೀತಾರೆ ಯೂರಿ ಟೆಸ್ಟ್ ಇದೆಲ್ಲ ಬರೆದಾಗ ನಾವು ಫ್ರೀ ಮಾಡ್ಕೊಡ್ತೀವಿ ಆಯುಷ್ಮಾನ್ ಭಾರತ್ ಸ್ಕೀಮಲ್ಲಿ ಎಂಟ್ರಿ ಮಾಡ್ತೀವಿ ಅಲ್ಲ ಮತ್ತೆ ಅಡ್ಮಿಟ್ ಮಾಡ್ಕೋಬೇಕು ಜಿರೋ ಬಿಲಾಕ್ಪನ್ ಜಿರೋ ಬಿಲಾಕ್ಪನ್ ನಮ್ಮಲ್ಲಿ ಎಂಟ್ರಿ ಆಗಿದ ತಕ್ಷಣ ಜಿರೋ ಬಿಲಾಕ್ಪನ್ ಸರ್ ಅಲ್ಲ ರೀ ಅಡ್ಮಿಟ್ ಮಾಡ್ತೀರಲ್ಲ ಸರ್ ಇದು ಓಪಿಡಿ ಎಸ್ ಸರ್ ಇಲ್ಲ ಅವತ್ತನ್ನ ಫೋಟೋ ಅಲ್ಲ ತಗೊಂದ್ರು ಇದೆ ಸರ್ ಕೇಸ್ ಬೇಕಾದ್ರೆ ಫೋಟೋ ಇಸ್ ಇದು ಔಟ್ پیشنಟ್ ಕಣ ಅಂಬು ಸರ್ ಫೋಟೋ ತಗೊಂಡಿದ್ದೀವಿ ಸರ್ ಫೋಟೋ ಸರ್ ಮೇಡಮ್ಮ ಔಟ್ ನೀವಂಟು ಫೋಟೋ ತಗೊಂತೀರಾಂಟ್ ಕಾಪಿ ಕೊಡು ಇವ್ರು ತಗೊಂಡಿರೋದು ಬೇರೆ ಎರಡು ಕಾಪಿ ಕೊಡು ಅದು ಓಪಿಡಿ ಕಣ್ಣು ಡಿನ್ ಹೆಸರು ಹರೀಶಾ ಈ ತಿಂಗಳಲ್ಲಿ ಎಷ್ಟು ಔಟ್ ಪೇಶೆಂಟ್ ಬಂದಿದೆ

ಒಂಬತ್ತು ಕೇಸು ಈ ತಿಂಗಳ ಒಂಬತ್ತು ಆಗಿದೆಯಾ ಒಂದು ಪ್ರಿಂಟೌಟ್ ಕೊಡು ಪ್ರಿಂಟೌಟ್ ಕೊಡು ಕೊಡಿ ನೀವು ಬರ್ದಿರೋದು ಗೌರ್ಮೆಂಟ್ಗೆ ಸರ್ ನೀವು ಮಕ್ಕಳ ಥರ ಹೇಳೋದು ಆಗಲ್ಲ ಸರ್ ಬರ್ದವ್ರೆ ಕೊಟ್ಟವ್ರೆ ಗೀವ್ ದಿ ರೆಕಮೆಂಡೇಶನ್ ಲೆಟರ್ ಕೊಡಿ ಕಾಪಿ ಕೊಡಿ जनवरी मंथ तो एक्सपायरी एग्रो इधर जनवरी फरवरी अच्छा है ना बढ़िया है अक्रेल अक्रेल अच्छा है आज अल फोटो अपकॉन्ट राश हाँ ये अल ये ले इधर ये वाला वो ना रवेला जनवरी एक्सपायरी हो फरवरी मार्च मई जीवन दो इधर इधर मार्च मार्च इधर मार्च ವಾಹ್ ಇನ್ಗೀತೆ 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 ನಿಲ್ಲನ ಇದೆ ಫೆಬ್ರವರಿ ಇದೆ ಫೆಬ್ರವರಿ ನಾ ಫೌಂಡ್ಸ್ ಆೈ ಮಿಡಲ್ ಯಾರ್ ಇನ್ಚಾರ್ಜ್ ಡಾಕ್ಟರ್ ಫಾರ್ಮಸಿಸ್ಟ್ ಮೂರು ಜನ ಇದ್ದಾರೆ ಫಾರ್ಮಸಿಸ್ಟ್ ಯಾರು ಏ ಮಾತಾಡ್ರಿ ಫಾರ್ಮಸಿಸ್ಟ್ ಯಾರು ಬನ್ನಿ ಈ ಕಡೆ ಮೂರು ಜನ ಅಮ್ಮ ಇವೆಲ್ಲ ಗೌರ್ಮೆಂಟ್ ಬರ್ದಿ ಎಕ್ಸ್ಪೈರ್ ಆಗಿ ಬರ್ದಿದ್ದೀರಾ ಎಲ್ಲಿ ಬರ್ದಿರೋದು ನೀವು ಅಲ್ಲಮ್ಮ ಮೂರು ತಿಂಗಳು ಮೊದ್ಲೇ ಬರೀಬೇಕಲ್ಲಮ್ಮ ಈ ಡಾಕ್ಟ್ರು ಹೇಳಿದಲ್ಲ ರಿಟರ್ನ್ ಟು ದಿ ಕನ್ಸರ್ನ್ ಇವ್ರಿಗೆ ಎಲ್ಲಿದೆ ಇವಾಗ ಎಕ್ಸ್ಪೈರ್ ಆಗಿದೆಯಲ್ಲ ಈ ತಿಂಗಳು ಆಗುತ್ತೆ ಆಮೇಲೆ ಏನು ಮಾಡ್ತೀವಿ ಹಂಗೆ ಇಟ್ಕೊಳ್ಳೋದಾ ಇದಾಗುತ್ತಾ ಮತ್ತೆ ಮಂತ್ ಆದ್ಮೇಲೆ ನಾವು ಕೊಟ್ಬಿಡ್ತೀವಿ ನೋಡ್ಕೊಳ್ಳಿ

ಯಾರು ಯಾರು ಬರ್ಕೊಟ್ರು ಅಮ್ಮ ಇದು ಚೀಟಿ ನಿಮ್ದೇ ನಿಮ್ಮ ಹಾಸ್ಪಿಟಲ್ ಚೀಟಿ ಐಸ್ ಮೋನ್ ಬರುತ್ತೆ ನನ್ನ ರಿಪೋರ್ಟ್ ಅಡ್ಮಿಟ್ ಮಾಡಿದಂಗೆ ಫೋಟೋ ಹಿಡ್ಕೊಂಡ್ರಿ ಸರ್ ಹಾಂ ಔಟ್ ಡೇಟ್ ಅಂದ್ರೆ ಔಟ್ ಡೇಟ್ ನೋಡ್ಕೊಳಲ್ಲ ಬಿಡಿ ಅಂತ ಹೇಳಿ ಸ್ಯಾಟಡೇ ಬರ್ಕೊಂಡ್ರು ಸರ್ ಹಾಂ ಅದೇ ನೋಡೋಣ ಆಮೇಲೆ ಇಲ್ಲ ಔಟ್ ಅಡ್ಮಿಟ್ ಮಾಡ್ದಂಗೆ ಬರ್ಕೊಳಲ್ಲ ಹಾಂ ಆಮೇಲೆ ಅಂತ ಆಮೇಲೆ ನೋಡ್ಕೊಳ ಬಿಡು ಅಂತ ಆತರ ಥರ ಸರ್ ಬಾ ಇವಾಗ ಬಾ ಅಲ್ಲಿ ಬಾ ಐ ಎಲ್ರಿ ಕೊಡಿರಿ ಅದು ಯಾವ ಫೋಟೋ ಹೊಡ್ಕೊಳ್ಳೋದು ಇದು ಸಿಕ್ಸ್ ನಡ್ ರುಪೀಸ್ ವೈ ದ ಪರ್ಚೇಜ್ ಔಟ್ಸೈಟ್ ಯು ಹಾವ್ ಟು ಪೇ ಯು ವೆಟ್ ಗೆಟ್ ಇಟ್ ಅಂಡ್ ಗಿವ್ ಟು ದಮ್ ಅಮ್ಮ ಪ್ಲೀಸ್ ಅಲ್ಲ ಅವರು ಸುಮ್ ಸುಮ್ಮನೆ ಹತ್ರ ಡ್ರಾ ಮಾಡ್ಕೊಳಕ್ ಬರೋದಿಲ್ಲ ಯಾವ ಮೆಡಿಶನ್ ಇಲ್ಲೋ ಮೆಡಿಸಿನ್ ಕೊಟ್ಟು ಅವರು ತರ್ತಾರೆ ಡ್ಯೂಟಿ ಟು ಗೇಟ್ ಫ್ರಮ್ ಪ್ರೈವೇಟ್ ಕ್ಲಿನಿಕ್ ನೀವು ದಿನ ಹೊಸ ಡ್ರಾ ಮಾಡಿ ಅದು ತಿಂದ್ಕೊಳ್ಳಿ ನಾವ್ ಹೇಳ್ತ ನಿಮ್ಗೆ ಅರ್ಥ ಆಗಿದ್ಯಾ ನಿಮ್ಗೆ ಯಾರೋ ಗೊತ್ತಿದೆ ಹೋಗ್ಲೇ ಡಾಕ್ಟರ್ಗೆ ಪರ್ ಡೇ ಟೆನ್ ತೌಸಂಡ್ ರುಪೀಸ್ ಬರುತ್ತೆ ನಿಮ್ಮ ಗೌರ್ಮೆಂಟಿಂದ ಗೊತ್ತಿರಲಿಲ್ಲ ವಾಟ್ ಇಸ್ ದಿಸ್ ಔಟ್ ಸೈಡ್ ಇಸ್ ಮೆಡ್ಸ್ ಮೆಡಿಷನ್ನು ಇಲ್ಲದೆ ದ ಯು ಹಾವ್ ಟು ಪರ್ಚೇಸ್ ಫ್ರಮ್ ದ ಔಟ್ಸೈಟ್ ಔಟ್ ಪೇಶೆಂಟ್ ಕೊಡಬೇಕು ಪೇಶೆಂಟ್ ಬರ್ಕೊಡೋಂಗಿಲ್ಲ ನೀವು ಅದ ಹೆಮ್ಮದು ಕೊಟ್ಟರೆ ಲೇಡೀಸ್ದು ಬಟ್ ಇಲ್ಲೇ ಎಕ್ಸಾಮ್ ಸಿಕ್ತು ದಯವಿಟ್ಟು ನಾನೆಲ್ಲ ನಿಮ್ಮ ಸಾರ್ವಜನಿಕ ವಿನಂತಿ ಮಾಡ್ತೀನಿ ನೀವು ಮೆಡಿಶನ್ ಬರ್ಕೊಟ್ರೆ ನಿಮ್ಮಲ್ಲಿ ಮೆಡಿಶನ್ ಇಲ್ಲ ಅಂತ ಬರ್ಕೊಡಿ ನಾವು ಲೋಕಾಯಕ್ ತಗೊಂಬ ಲೋಕ ಆಗ್ತಾ ಬೋರ್ಡ್ ಇದೆ ಬೋರ್ಡ್ ಇದೆ ಲೋಕ ಆಗ್ತದ್ದು ಎಲ್ಲಿದೆ ಹೊಲ ಪೂಜಾ ಮಾಡಿ ಹಾಕಿ ಅವ್ರು ಒಬ್ರಿಗೊಬ್ರು ಕೋಆರ್ಡಿನೇಷನಲ್ ಇಲ್ಲಿ ಅವ್ರ ಇಷ್ಟ ಬಂದ ಅವ್ರು ಮಾಡ್ಕೊಂತಾರೆ ನೀವು ಸಾರ್ವಜನಿಕ ದಯವಿಟ್ಟು ಮೆಡಿಶನ್ ತಗೋಬೇಡಿ ಇಲ್ಲಿ ಬಂದ್ರೆ ಅವ್ರು ಡ್ಯೂಟಿ ಗೌರ್ಮೆಂಟ್ ಬಡವರಿಗೋಸ್ಕರ ಇರೋದು ಗೌರ್ಮೆಂಟ್ ಹಾಸ್ಪಿಟ್ಲು ಅಕಸ್ಮಾತ್ ಮೆಡಿಸಿನ್ ಇಲ್ಲ ಅಂದ್ರೆ ಅವ್ರು ತಗೊಡ್ಬೇಕು ನಿಮ್ಗೆ ಒಂದು ದಿವ್ಸಕ್ಕೆ ಹತ್ತು ಸಾವಿರ ರೂಪಾಯಿ ಗೌರ್ಮೆಂಟ್ ದುಡ್ಡು ಕೊಡುತ್ತೆ ಅಂದ್ರೆ ನೀವು ಕೊಡೋಂಗಿಲ್ಲ ಅವರಾಗ ಗರ್ಮೆಂಟ್ ತೆಗೆದುಕೊಡ್ಬೇಕು ನೀವು ಮಾತ್ರೆ ಮಾತ್ರ ಇಲ್ಲ ಅದ ಅವ್ರು ತಗೊಡ್ಬೇಕು ಇಲ್ಲ ಬಂದ ನನ್ನ ಶ್ರೀನಿವಾಸ

ಹೋಗುತ್ತೆ ಅಲ್ಲಿ ಪ್ರಿಂಟ್ ಅಲ್ಲಿ ಎದುರುಗಡೆ ಲೋಕಾಯುಕ್ತ ಆಫೀಸು ಬೆಂಗಳೂರು ಸ್ವಲ್ಪ ಕೇಳ್ರಿ ಹೇಳೋದಕ್ಕೆ ಆನ್ಸರ್ ಮಾಡಿ ಎರಡು ಬೋರ್ಡ್ ಹಾಕ್ಬೇಕು ಇನ್ನೊಂದು ಬೋರ್ಡ್ ಇಲ್ಲಿ ಸಾರ್ವಜನಿಕ ವಿನಂತಿ ನೀವ್ ಯಾರು ಮೆಡಿಸಿನ್ ಆಚೆ ತಗೊಳಂಗಿಲ್ಲ ಯಾರಾದ್ರೂ ಡಾಕ್ಟ್ರು ಹೇಳಿದ್ರೆ ಇಲ್ಲ ತಗೋಬೇಕು ಅದ್ರ ಸ್ಪಾಸ್ ಮಾಡಿ ಫಸ್ಟ್ ಇಲ್ಲದು ನಾಯ್ಸಿ ಕೊಡೋರಿಗೆ ಇವಾಗ ನಾನು ಅದ್ಮೇಲೆ ಅನ್ಸಿರೋದು ಒಳಗಡೆ ಬಂದ್ಮೇಲೆ ಅನ್ಸಿರೋದು ಔಟ್ ಮಾಡಿ ಇವಾಗ ಪ್ರಿಂಟ್ಔಟ್ ಕಳ್ಸಿದ್ವಿ ತೆಗಿಯೋದು ಯಜಮಾನ್ರೇ ಬನ್ನಿ ಇಲ್ಲಿ ತಾಲೂಕು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಒಳಗೆ ಬರುವ ಬರುವ ರೋಗಿಗಳಿಗೆ ಹೊರಗಡೆ ಔಷಧಗಳನ್ನು ತರಲು ಔಷಧ ಚೀಟಿಗಳನ್ನು ನೀಡಬಾರದು ಒಂದು ಹಾಗೂ ಪ್ರಯೋಜನ ಪ್ರಯೋಗಾಲಯ ಪರೀಕ್ಷೆಗಳನ್ನು ಖಾಸಗಿ ಪ್ರಯೋಗ ಮಾಡಿಸಿಕೊಡುತ್ತ ಸೂಚಿಸಬಾರದು ತಪ್ಪಿದ್ದಲ್ಲಿ ಸಂಬಂಧಪಟ್ಟ ವೈದ್ಯಗಳ ವಿರುದ್ಧ ಕ್ರಮ ತಗೊಳಗಾಗುತ್ತೆ ಈವನ್ ನೀವು ಅದು ಇದು ಏನು ಅಲ್ಲಿ ಹೋಗಿ ಅಂತ ಎಕ್ಸ್ ರೇ ಮಾಡಿ ನಿಮ್ಮಲ್ಲಿ ಇದ್ರ ಎಕ್ಸ್ರೇ ಮಿಷಿನ್ ಲ್ಯಾಬ್ ಇದೆಯಾ ಇದ್ರು ಚಾಕ್ರಿಲಾರಲ್ಲೂ ಇಲ್ಲ ಸರ್ ವೇರ್ ಇಸ್ ರಿಕ್ವೆಸ್ಟ್ ಐದು ಗೌರ್ಮೆಂಟ್ ಅದು ಉರುಗಾ ಉಡಿಗೆ ಒಂದೇ ರೂಮಲ್ಲಿ ಇಂಜೆಕ್ಷನ್ ನಾವು ಹೋಗಿ ಇಂಜೆಕ್ಷನ್ ನಾವು ಇತ್ರ ಉಡಿಗೆ ನಾವು ಇಲ್ಲಿ ಹೇಂಗ್ರಿ ವೈ ಮೇಡ್ ಸೆಪರೇಟ್ ಜಾಗ ಐಲ್ವಾ ಇಲ್ಲಿ ನೋಡಿ ಸರ್ ನಿಕ್ಕಿ ಸರ್ ಹೇಳಿ ಅಮ್ಮ ಒಂದು ನಿಮಿಷ ಸ್ಟಾಪ್ ಇಲ್ಲ ಅಂತ ಗಣಮಕ್ಕಳು ಹೆಣಮಕ್ಕಳು ಒಂದಕಡೆ ಮಲಸ್ತೀರಾ ಸರ್ ಒಂದು ರೂಮ್ ಸೆಪರೇಟ್ ಮಾಡ್ರಿ ಹೋಟಲ್ ಅರೇಂಜ್

ಜಿರಾ ಬಿಲಾಕ್ ಕೊಡಿ ಜಿರ ಬಿಲಾಕ್ ನಮ್ಮಲ್ಲಿ ಎಂಟ್ರಿ ಆದ ತಕ್ಷಣ ಜಿರ ಬಿಲಾಕ್ ಕೊಡ್ತೀವಿ ಸರ್ ಅಲ್ಲ ರೀ ಅದ್ಮಿಟ್ ಮಾಡ್ತೀರಲ್ಲ ಸರ್ ಇದು ಓಪಿಡಿ ಎಸ್ ಇಲ್ಲ ಅವತ್ತು ಫೋಟೋ ಹಾಕೋಂತ ಸರ್ ಇದೆ ಸರ್ ಕೇಸ್ ಬೇಕಾದ್ರೆ ಪೂರ್ತಿ ಇದು ಔಟ್ پیشنಟ್ ಕಣ್ ಔಟ್ پیشنಟ್ ಸರ್ ಆತರ ಅರೇ ಫೋಟೋ ಹಾಕೊಂಡಿದ್ದೀವಿ ಅರೇ ಸರ್ ಮೇಡಮ್ಮ

ಒಂಬತ್ತು ಕೇಸು ಈ ತಿಂಗಳಾಗ ಒಂಬತ್ ಆಗಿದ್ಯಾ ಒಂದು ಫಿಟ್ ಆಡ್ಕೊ